ಇದು ನೋಡ್ರಿ ಎಷ್ಟು ಸಾಲಿಡ್ ಇದೆ. ತಗೊಂಡು ಇಲ್ಲೇ ಕಟ್ಕೊಂಡಾರ ಯಾರು. ಫ್ರೆಂಡ್ಸ್, ಇವತ್ತು ಹಾವೇರಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹಾವೇರಿ ಮಾರ್ಕೆಟ್ ಪ್ರತಿ ಗುರುವಾರ ಬೆಳಗ್ಗೆ ಇರ್ತೈತಿ ಮಾರ್ಕೆಟ್ ಇದೆ. ಈ ಮಾರ್ಕೆಟ್ ರಾತ್ರಿನೇ ಶುರು, ರಾತ್ರಿ ವ್ಯಾಪಾರ ಜೋರಿದೆ. ರಾತ್ರಿನೇ ವ್ಯಾಪಾರ ಜೋರಾಗ್ತೈತಿ. ಆಮೇಲೆ ದೊಡ್ಡ ಟಗರೆಲ್ಲ ಜಾಸ್ತಿ ಆಗ್ತಾವೆ. ಈ ಬೆಳಗ್ಗೆ ಏನಪ್ಪ ಅಂದ್ರೆ ರೀಸೆಲರ್ಸ್ ಅವ್ರು ರಾತ್ರಿ ತಗೊಂಡು ಬೆಳಗ್ಗೆ ಮಾರೋರು ಭಾಳ ಜನ ಇರ್ತಾರೆ. ನೋಡೋಣ ಬರ್ರಿ ಇವತ್ತು ಮಾರ್ಕೆಟ್ ಹೆಂಗಿದೆ ಅಂತ ನೋಡೋಣ ಇವತ್ತು. ಮತ್ತು ಬೇರೆ ಊರಿಂದ ಗಾಡಿನೂ ಭಾಳ ಬರ್ತಾವೆ ಇಲ್ಲಿ. ಏಯ್ ಹಂಗಾಗ್ತತ್ತೀಯ. ಸಿರ್ಸಿಯವ್ರು ಬಂದ ನೋಡ್ರಿ ಇಲ್ಲಿ ಮಾಲ್ ತುಂಬ ನೋಡ್ರಿ ಎಷ್ಟು ಮಾಲ್. ಎಷ್ಟಿಗೆ ತೊಗೊಂಡ್ರಿ ಇದು?
ಇದು 48,000.
48,000 ರೂಪಾಯಿ. ದೊಡ್ಡ ಮರಿ ಹಿಡ್ಕೊಳ್ರಿ ಸ್ವಲ್ಪ. ಹಾಂ ಹಿಡ್ಕೊಳ್ರಿ, ಹೆಂಗೆ ಹಿಡ್ಕೊಂಡ ನೋಡ್ರಿ. 48,000 ರೂಪಾಯಿ ತೊಗೊಂಡ ನೋಡ್ರಿ
ಸಿರ್ಸಿ ಉಸ್ಮಾನ್ ಸಾಹೇಬ್ರು.
ಉಸ್ಮಾನ್ ಸಾಹೇಬ್ರಿಗೆ. ಇದು
ಇದು ಗೋಡಲಿ ಸಾಹೇಬ್ರು ಇವರು.
ರೇಟ್ ಎಷ್ಟು?
ರೇಟ್ ಕಿತ್ತನೆ ಸರಿ
39.
39 ಆಗಿದೆ ನೋಡ್ರಿ. ಎಲ್ಲ ಸಿರ್ಸಿಂದ ಬಂದ ನೋಡ್ರಿ ಎಲ್ಲ.
ಎಲ್ಲ ಸಿರ್ಸಿ ಅವರು.
ಅದು ಸಿರ್ಸಿ ಸಾಹೇಬ್ರು ಅವರೇ ತಗೊಂಡಿದ್ದು, ಅದೇ ಗಾಡಿಗೆ ನಿಂತಾರಲ್ಲ ಅವ್ರು ತಗೊಂಡ್ರಿ.
ಹಾಂ ಅವರೇ. ಇದು ಇದು
ಇದು 38,000.
38,000 ಪರವಾಗಿಲ್ಲ. ಅದೆಲ್ಲ ದೊಡ್ಡ ದೊಡ್ಡ ಹಾಕಾರ. ಏ ಭಾಳ ತಂದ. ಇದೊಂದು ದೊಡ್ಡ ತಗೊಂಡ ನೋಡ್ರಿ, ಇವರೇ ತಗೊಂಡಾರ ಇವರೇ. ಇದು
ಇದು ಸಿರ್ಸಿಯಿಂದ 6 ಕಿಲೋಮೀಟರ್ ಹಳ್ಳಿ ಫಯಾಜ್ ಅಂತವರು.
ಹಾಂ ರೇಟ್
ಇದು 52,000 ತಗೊಂಡ್ರು.
52,000 ತಗೊಂಡ ನೋಡ್ರಿ. ಏನು ಹೆಸರು ನಿಮ್ದು?
ತಬ್ಬು ಅಂತ.
ತಬ್ಬು. ಓಕೆ ಓಕೆ, ತಬ್ಬು ಅಣ್ಣ ಅವ್ರು ತಗೊಂಡಾರ ನೋಡ್ರಿ. ಇವ್ರೊಬ್ರು, ಇವ್ರು ರೆಗ್ಯುಲರ್ ಬರ್ತಾರೆ ನೋಡ್ರಿ. ನಮ್ಮ ವರ್ಷ ವರ್ಷ ರೆಗ್ಯುಲರ್ ಬರ್ತಾರೆ ಇವರೆಲ್ಲ. ಓಕೆ, ಇದೊಂದು ಭಾರಿ ಐತೆ ನೋಡ್ರಿ. ಇದೊಂದು ಈಗ ಜಸ್ಟ್ ತಂದ್ರ ನೋಡ್ರಿ. ಇದು ಎಷ್ಟಿಗೆ ತಂದ್ರಿ ಇದು? 27,000 ರೂಪಾಯಿ. ಇದು ಒಳ್ಳೆ ರೇಟಿಗೆ ಎತ್ತಾರ ನೋಡ್ರಿ.
ಇವ್ರು ಹಳೆಯ ಸಗರು ಹಳೆಯ ಏಳು ತಗೊಳ ಅಂತ ಸತ್ರ ಒಂದ್ ತಗೊಳ.
ಹಾಂ, ಏನು ರೇಟ್ ಇದಮ್ಮ ಎಲ್ಲ? ಏನು ರೇಟ್ ಇದಾವೆ?
ಅಷ್ಟು ಬೇಕ್ರೆ?
ಹಾಂ, ಒಂದೊಂದು ಏನು ರೇಟ್ ಬೀಳ್ತಾವ್ರಿ? ಒಂದೊಂದು ಏನು ರೇಟ್ ಹೇಳತ್ತೀರ? 21,000 ರೂಪಾಯಿ. 21,000 ರೂಪಾಯಿ ಹೇಳತ್ತಾರ ನೋಡ್ರಿ. ಒಂದು ಲೈವ್ ವೇಟ್ ನೋಡಿದ್ರೆ ಒಂದು 40-45 ಕೆಜಿ ಬರ್ತಾವೆ ನೋಡ್ರಿ ಇವು. ಹೌದು, 40-45 ಕೆಜಿ ಲೈವ್ ವೇಟ್ ಬರ್ತಾವೆ. ಇದು ನೋಡ್ರಿ ಹೆಂಗೈತಿ, ಮಟನ್ ಬರೋಬ್ಬರ ಬರ್ತೈತಿ. ಇದು ನೋಡ್ರಿ ಹೆಂಗೈತಿ ಮರಿ. ಮೇಕೆ ಇವೆಲ್ಲ ಇಂಥವೆಲ್ಲ ಕಡಿಮೆ ರೇಟಿಂದು. ಇವೆಲ್ಲ ಹಲ್ಲು ಹಚ್ಚಿರ್ತಾವ ನೋಡ್ರಿ ಇವೆಲ್ಲ. 30, 35, 40 kilo live weight ಇವೆಲ್ಲ ಹಲ್ಲು ಹಚ್ಚಿರ್ತಾವ. ಏನು ರೇಟ್ ಅಣ್ಣ ಇವೆಲ್ಲ? ರೇಟ್ ಏನ್ರಿ ಇದು?
ಯಾವ ಬೇಕಣ್ಣ?
ಕೆಂದ
ಕೆಂದ
ಏನು 30 ಒಂದು?
30,000 ರೂಪಾಯಿ.
ಒಬ್ಬ ಏನು 30,000 ಭಾಳ ದುಬಾರಿ ಹೇಳತ್ತಾರ ನೋಡ್ರಿ ಅವ್ರು.
वीडियो करने वाले जी 30,000 रुपये बकरा, वो बकरा 30,000 रुपये वो क्या जी बोलना रेट आदमी गिराका देखे तो आना। हावेरी मार्केट कम है भाई, करेक्ट हिसाब से बेचते हैं। कितना रेट बोलो दादा, करेक्ट बोलो कितना है? 25, 25,000 ರೂಪಾಯಿ ಹೇಳದ ಮೇಲೆ ಒಂದು 5,000 ಕಡಿಮೆ ಮಾಡತ್ತಾರ ನೋಡ್ರಿ ಅಣ್ಣಾರು. ವ್ಯಾಪಾರ ಮಾಡಾರ ನೀವು? ಏ ಮನೆಯೊಳಗೆ ಮೇಸಿದ್ದ? ಹಾ, ಮನೆಯೊಳಗೆ ಮೇಸಿದ್ದವ್ರು ವ್ಯಾಪಾರ ಮಾಡ್ರಲ್ಲ, ಮನೆಯೊಳಗೆ ಮೇಸಾರಲ್ಲ. ಮತ್ತೆ ಇನ್ನೊಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ರೆ ಕೊಡ್ತಾರ ನೋಡ್ರಿ. ಒಂದು 15-16 ಸಾವಿರ ರೂಪಾಯಿ ಹಿಂಗ್ ಕೊಡ್ತಾರ. ಓತಾ ಆಯ್ತು ನೋಡ್ರಿ ಓತಾ. ಈ ವಸ್ತಿಗೆ ಕರೆಕ್ಟ್ ಒಂದು ಈ ವಸ್ತಿಗೆ ಎಷ್ಟು ಬೆಲೆ ಇದೆ ಅಷ್ಟೇ ಹೇಳ್ಬೇಕು. ಅದು ಅದರಿಂದ ಜಾಸ್ತಿ ಹೇಳಿದ್ರೆ ಮತ್ತೆ ಕೇಳಲೇಬೇಕು ಕ್ವಶನ್ಸ್. ಹೇಳ್ಬೋದು ನನಗೆ ಭಾಳ ಜನ ಹೇಳ್ತಾರೆ ವ್ಯಾಪಾರ ಮಾಡ್ರೆ, ಏಣ ನೀನ್ ಯಾಕೆ ಅದು ಹೇಳ್ತಿ ಅಂತ. ಈಗ ಒಂದು ಎಕ್ಸಾಂಪಲ್, ಇದು ಈ ಮರಿ ಒಂದು ಲೈವ್ ವೇಟ್ ಒಂದು 50 ಕೆಜಿ ಅಂತ ತಿಳ್ಕೊಳ್ರಿ. ಅವ್ನು 100 ಕೆಜಿ ಅಂದ್ರೆ ನಾನು ನಿಮಗೆ ತಪ್ಪು ಗೈಡೆನ್ಸ್ ತೋರ್ಸಕ್ ಬರಲ್ಲ. ಹೌದ್ರಿ 100 ಕೆಜಿ ಅಂತ. ಅವ್ನು 100 ಅಂದ್ರೆ ನಾನು ಇಲ್ರಿ ಒಂದು 55 ಬರ್ಬೋದು ಅಂತ ಕರೆಕ್ಟ್ ಇದ್ರೆ ಅವ್ನು ಆ ಲೆಕ್ಕ ಕೇಳ್ಬೋದು. ಅದು ಯೂಟ್ಯೂಬ್ ಮಾಡೋದ ಪ್ರಯೋಜನ ಏನೈತೆ ಮತ್ತೆ ಕರೆಕ್ಟ್ ಹೇಳಿಲ್ಲ ಅಂದಮೇಲೆ. ಹೌದ್ರಿ, ಯೂಟ್ಯೂಬ್ ಮಾಡ್ಮೇಲೆ ಕರೆಕ್ಟ್ ಇನ್ಫಾರ್ಮೇಶನ್. ಮತ್ತೆ ಯೂಟ್ಯೂಬ್ ಅರ್ಥ ಏನ್ರಿ, ನಿಮ್ಗೆ ಕರೆಕ್ಟ್ ಇನ್ಫಾರ್ಮೇಶನ್ ಕೊಡ್ಬೇಕು. ಮಾರ್ಕೆಟ್ ಒಳಗೆ ಏನು ಮೋಸ ಆತಾವು, ಏನು ರೇಟ್ ನಡೆಯತ್ತಾವು, ಅವೆಲ್ಲ ಗೈಡೆನ್ಸ್ ಕೊಡೋದು. ಈಗ ಇವು ನೋಡ್ರಿ 50-55 ಕೆಜಿ ಮರಿ ಇವೆಲ್ಲ ಲೈವ್ ವೇಟ್. ಏನು ರೇಟ್ ಇದಾವ್ರಿ ಗೌಡ್ರಿ?
ಇವು ರೀ.
ಹ್ಞೂ ರೀ, ಅವ್ರದ್ದು ಅಣ್ಣಾರ್ದು ಯಜಮಾನ್ರದು.
ಅವ್ರ ಯಜಮಾನ್ರದ್ರಿ.
ಹಾಂ ಹಾಂ, ಅವ್ರು ಎಷ್ಟು ಹೇಳತ್ತಾರ?
ಇವು 20,000 ಹಂಗೇನ ಹೇಳ್ಯಾರಿ ಅವ್ರು.
20,000 ರೂಪಾಯಿ ಹೇಳತ್ತಾರ ಇದು. ಓಕೆ, ಅವು
ಇವು ಹೆಂಗ್ ಹೇಳಿ ಅಣ್ಣ? ಇವು ಹೆಂಗ್ ಹೇಳಿ ರೇಟ್ ಮರಿ?
ವ್ಯಾಪಾರ ಹೆಂಗ್ ಹೇಳತ್ತೀರ ಅಣ್ಣ? ಇದು ಎಷ್ಟು ಹೇಳತ್ತೀರಿ?
ಇವು ನಾಲ್ಕ, ಇವು ಮರಿ ಐದ್
ಐದಣ್ಣ.
ಐದು ರೀ.
ಮರಿ.
ಐದು ಮರಿ ಏನು ಹೇಳತ್ತೀರಿ? ಬಿಡ್ರಿ, ಎಪ್ಸ್ ಬಿಡ್ರಿ ಅದು. ಹೇಳ್ರಿ ರೇಟ್ ಹೇಳ್ರಿ ಅಣ್ಣ, ರೇಟ್ ಹೇಳ್ರಿ.
ಒಂದೊಂದು ಕೇಳ್ಬೇಕಾ, ಗುತ್ತಿಗೆನ ಹೇಳ್ಬೇಕಾ?
ಅಲ್ಲೋ ಅವ್ರ ಕೇಳ ಹೆಂಗೆ ಹೇಳಿ.
ಅಲ್ರಿ, ಎಷ್ಟು ಹೇಳತ್ತೀರಿ ರೇಟು?
ಒಂದೊಂದು ಮರಿ ರೇಟ್.
ಮರಿ ನಿಮ್ಮ ಅವ್ರದಿಲ್ರಿ, ಮತ್ತೆ ಯಾಕೆ ಅಷ್ಟು ಕನ್ಫ್ಯೂಸ್ ಆಗ್ತೀರಿ?
ಹಾಂ, ನಮ್ಮೂರೇ. 22,000 ರೂಪಾಯಿ ಒಂದೊಂದು.
22,000 ಅವು?
ಅವ್ರಿ ಅವು ಎರಡು ಸೇರಿ 50,000.
ಹಾಂ, 50,000 ರೂಪಾಯಿ. ಓಕೆ, ಅದು ಒಂದು ಯಜಮಾನ್ರಿಂದ ಐತೆ ನೋಡ್ರಿ ಒಂದು, ಅದು ಒಂದು 50,000 ರೂಪಾಯಿ ಹೇಳತ್ತಾರ. ಹೌದು ಹೌದು ಹೌದು. ಇದು ಒಂದು, ಇದು ಒಂದು, ಅದು ಒಂದು 50,000 ರೂಪಾಯಿ. तुम ना दले नहीं चुप है, मैं कैमरा पकड़ेगा जी, मैं चुप वीडियो कर लिया तुम ना दले तुम <laughs> कहाँ वाले? ಹರಿಹರ. ಹರಿಹರಿಂದ ಬಂದವ್ ನಮ್ಮ ಹರಿಹರಿಂದ. ಆಲ್ರೌಂಡ್ ಆಲ್ರೌಂಡ್ ಎಲ್ಲ ಹಿಡಿದೆ ನೋಡ್ರಿ. ಅವತ್ತು ಏನೇನು ಸಿಗೋದ ಎಲ್ಲ ಹಿಡಿಯದೆ. ಓತಾ ನೋಡ್ರಿ ಇಲ್ಲಿ, ಓತಾ ಒಂದು ವ್ಯಾಪಾರ ಆಯ್ತಾವ. ಅಲ್ಲೊಂದು ಎರಡು ಚೆನ್ನಾಗವ ಮೇಕೆ, ಅಲ್ಲೊಂದು ಎರಡು. ಅಲ್ಲಿ ನೋಡ್ರಿ ಎಷ್ಟು ಚೆನ್ನಾಗ್ ಹೋದ. ಅದೇನು ಅದೇ ತೋರ್ಸ ಬಂದಿದ್ದು ನಿಮಗೆ ನಾನು. ಇಲ್ಲೇ ನಮ್ಮ ಫೋಟೋ. ಏನ್ರಿ ನಮಸ್ತೆ, ಆರಾಮಿದ್ರಿ? ಆರಾಮ. ಇಲ್ಲಿ ನೋಡ್ರಿ ಇವು ಎಷ್ಟು ಚೆನ್ನಾಗ್ ನೋಡ್ರಿ ಎಲ್ಲ. ಇದು ಭಾರಿ ಐತೆ ನೋಡ್ರಿ, ಇದು ಕಸಿ ಕಸಿ ಇರ್ಬೋದು. ಎಷ್ಟಣ್ಣ ರೇಟ್ ಇದು? 40,000 ರೂಪಾಯಿ, 40,000. ಭಾರಿ ಮಸ್ತ್ ಐತೆ ನೋಡ್ರಿ.
18ರಿಂದ ಓಸು ಓಸು ಓತ ಆಗದ ನೋಡ್ರಿ, ಓತ ದೊಡ್ಡ ದೊಡ್ಡ 18,500, 18.5. ಇನ್ನು ಮುಗ್ದಿಲ್ಲ, ಕೊಡೋದಿಲ್ಲ, ಇನ್ನೂ ಕೊಡೋದಿಲ್ಲ ಹೋಗ್ರಿ.
ಅಗಡ ಹಾಕ್ತಾರ.
ಎಷ್ಟಿಗೆ ತೊಗೊಂಡ್ರಣ್ಣ ಇದು ಓತ? 62, 32.
32 32.
ಓಕೆ, 32ಕ್ಕೆ ತಂದ ನೋಡ್ರಿ. ಎದಕ್ಕಣ್ಣ ಇದು? ಎದಕ್ಕೆ ತಂದಿರಿ? ಕುರ್ಬಾನಿಗೆ. ಕುರ್ಬಾನಿಗೆ ತಂದ ನೋಡ್ರಿ. ಜರ ಸರ್ಕೋದದ ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡದೈತಿ ಇದು.
ಕಾಂತಾನೆ ಫೋನ್ ಎತ್ತ ನೋಡ, ಕ್ಯಾಂಪ್ ಅಂತ ಕ್ಯಾಂಪ್ ಅಂತ.
ಮಾರ್ಕೆಟ್ ಬಹಳ ತಂಡ ಆಯ್ತು ನೋಡ್ರಿ ಇವತ್ತು. ವ್ಯಾಪಾರ ಮಾಡ್ರ ತಂಡ ಆಯ್ತನ ಅದಾರ. ಓತ ಓತ ಏನಿದಾವಲ್ಲ ಯಾವಾಗೂ ಡಿಮ್ಯಾಂಡ್ ಅದ ನೋಡ್ರಿ. ಓತ ಮರಿ ಏನ್ ಸಾಕ್ತಾರಲ್ಲ, ಯಾವಾಗೂ ಡಿಮ್ಯಾಂಡ್ ಅದ ನೋಡ್ರಿ. ಇಲ್ಲಿ ಹೆಂಗ ವ್ಯಾಪಾರ ಅದ ನೋಡ್ರಿ ಇಲ್ಲಿ ಓತ. ಎಷ್ಟಿಗೆ ಆಯ್ತಣ್ಣ ಇದು?
ಈಗ ಕೊಡಕ್ ಬಂದ್ರೆ 1 ಲಕ್ಷ.
ಕೊಡಕ್ ಬಂದಿರಿ ಎಷ್ಟು?
1 ಲಕ್ಷ ಹೇಳ್ತಾರೆ ವ್ಯಾಪಾರ.
1 ಲಕ್ಷ.
ಹೋಗಿಲ್ಲ ಕುರಿ, ಬೇಕಾ ಊರಾಗ ಇರ್ತೈತಿ. ಕಾಂಟ್ಯಾಕ್ಟ್ ನಂಬರ್ ಹೋಗಿಲ್ಲ ಕುರಿ, ನಾಳೆ ಮಟ್ಟ ಮನ್ಯಾಗ ಇರ್ತೈತಿ.
ಹಾ ಹ್ಮ್ ಹ್ಮ್ ಅಲ್ಲೇ ಬಂದು ಬರ್ಕೋ, ನಂಬರ್ ಹೇಳ್ಬಿಡ್ರಿ ನಿಮ್ದು.
ಯಾರಿಗಾರು ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್. ನಂಬರ್ 96 20 36 15 74.
ಹಾಂ ಹ್ಮ್ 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 ಏನು ಹೆಸರು ನಿಮ್ದು?
ಗುರುರಾಜ್ ಅಂತ, ಪುತ್ತೂರು.
ಗುರುರಾಜ್. ಊರು? ಗುತ್ತೂರು. ಹರಿಹರ್, ಹರಿಹರ್ ಗುತ್ತೂರು ನೋಡ್ರಿ, ಹರಿಹರ್ ಗುತ್ತೂರು. ಅದೊಂದು ಇದೊಂದು ಐತಿ. ಇದೆಷ್ಟಣ್ಣ ವ್ಯಾಪಾರ? ನಾಲ್ಕಲ್ಲಿ ರೇಟ್ ರೀ? 35,000 ರೂಪಾಯಿ. ಇವೆಲ್ಲ ಬೆಂಗಳೂರವ್ರು ತಗೊಂಡ್ ಕಟ್ಕದ ನೋಡ್ರಿ ಇಲ್ಲಿ. ಇವೆಲ್ಲ ಬೆಂಗಳೂರಿಗೆ ವ್ಯಾಪಾರ ಆಗ ನೋಡ್ರಿ ಎಲ್ಲ. ಭಾಳ ಜನ ಕೇಳ್ತಾರ ಅಣ್ಣ ಬೆಂಗಳೂರು ಗಾಡಿ ಸಿಗ್ತಾವ ಅಂತ. ಇಲ್ಲಿ ಸಿಗ್ತಾವ್ರಿ. ಈಗ ಬಕ್ರಿ ಹಬ್ಬ ಒಳಗೆ ಅವರು ಡಿಮ್ಯಾಂಡ್ ಮಾಡ, ಇಂಥವು ದೊಡ್ಡ ಗಾಡಿ ಸಿಗ್ತಾವು, ಅವರು ಬಕ್ರಿ ಹಬ್ಬ ಒಳಗೆ ಡಿಮ್ಯಾಂಡ್ ಮಾಡತ್ತಾರ ರೇಟ್. ಈಗ ಮೊದ್ಲೇ ತಗೊಳಕ್ಕಿಂತ ಈಗ ರೇಟ್ ಜಾಸ್ತಿ ಹೇಳತ್ತಾರ ಅವರು. ಎಂತ ಎಂತ ಎಷ್ಟು ಕೇಳತ್ತಾರ ಇವು? ಹಾಂ, 21,500 ಕೇಳತ್ತಾರ ನೋಡ್ರಿ ಇವ್ರು. 21,500 ಇವ್ರದ್ದು. ರಾಜಿ, ನಿಮ್ದು ಎಷ್ಟು? ನಿಮ್ದು ಎಷ್ಟು?
27 ಹೇಳಿದೆ, 23 ಕೇಳಾರಪ್ಪ, ಕೇಳುವ.
23 ಕೇಳಾರ, 3ಗೆ ಒಯ್ಯನಂತಾರ. ಇವ್ರು 21 ಕೇಳತ್ತಾರ ನೋಡ್ರಿ.
ಅದು ಏಟ್ರ ಯಾಕೆ ಹೇಳಿ?
ಇದೆಷ್ಟು ಜೋಡಿ? ಜೋಡಿ ಎಷ್ಟು? ಜೋಡಿ ಎಷ್ಟು? 38,000 ರೂಪಾಯಿ ಜೋಡಿ. ಹೌದಾ? ಎಷ್ಟು ರೀ ಇದು? 35,000 ರೂಪಾಯಿ. ಕಿವಿ ನೋಡ್ರಿ ಹೆಂಗಿದಾವ ಇದ್ರ ಕಿವಿ. ಇದು ಇದೆಷ್ಟು? 40,000. 40,000. ಅದು 35.
ಎಲ್ಲ ದೊಡ್ಡ ದೊಡ್ಡ ಓತಾನೆ ಬಂದ ನೋಡ್ರಿ ಇಲ್ಲಿ. ಎಲ್ಲಿ ನೋಡ್ರಿ ಓತ ಎಷ್ಟು ಬಂದವು. ಅಯ್ಯೋ ಆಗಿ ನೋಡ್ರಿ ಎಷ್ಟು ಓಟ ಬಂದವು, ಎಲ್ಲ ಓತ ಫುಲ್. ಇದು ಆಗ್ಲೇ ತೋರಿಸ್ದಲ್ಲ ಅದೇ ಓತ ಇದು. ಈಗ ನಿಮ್ಗೆ ಕುರಿ ತೋರಿಸ್ತೀನಿ ಬರ್ರಿ ಇಲ್ಲಿ. ಓ ಓ ಓ ಓ ಜೈ ಯಜಮಾನ್ ಗಟ್ ಬಕ್ರಾ ಕಟ್ಬಿಡು ಜಿ. 17.5 17 ಹೋಗಿ ತಗೊಂಡಾರ. ಎಂದ ಓ ಓ ಬುಲ್ಡಿ ಬೀರ ಏನ್ ಬೀರ ರೇಟು?
ಇವ 16 17 ಅಣ್ಣ.
16 17 ವರಿ. ಚಳ್ಳಗಿರಿ ಬುಲ್ಡಿ ಬೀರ ಅಂತ ನೋಡ್ರಿ ಹೆಸರು. ನಗಾತಾರ ಅವ್ರು. ಅವ್ರು ಅವನ ಹೆಸರು ಅವ್ನ್ ಬರೀ ಬುಲ್ಡಿ ಬಿಡ್ತಾನ, ಅದಕ್ಕೆ ಅವನ ಹೆಸರು ಬುಲ್ಡಿ ಬೀರ ಅಂತ ಹೆಸರಿಟ್ಟಿವಿ. ಏ ಆಗ್ಲೇ ಬಂದ್ ಭಾಳ ಆಯ್ತಣ್ಣ. ಉಜ್ಲಿಲ್ಲ ಕಲೆ. ಇವು ಓಸು ಬೆಂಗಳೂರವ್ರು ತಗೊಂಡ ನೋಡ್ರಿ ಕರಿಮರಿ, ಇಲ್ಲೊಂದು ಇಲ್ಲೊಂದು. ಬೆಂಗಳೂರವರು ಬರೀ ವೈಟ್ ತಗೊಳಾರ. ಇಲ್ಲಿ ನೋಡ್ರಿ ಎಷ್ಟು ತಗೊಂಡಾರ, ಒಂದ್ 8 ಮರಿ ತಗೊಂಡಾರ. ಇನ್ನು ತಗೊಳತಾರ ಅಲ್ಲಿ ಇದಾರ ನೋಡ್ರಿ. ಹೌದಾ ನೋಡಂತ ಎಷ್ಟೆಷ್ಟು ರೇಟಿಗೆ ತಗೊಂಡಾರ ಅಂತ. ಏನೇನ್ ರೇಟಿಗೆ ತಗೊಂಡ್ರಿ ಇವು ಎಲ್ಲ?
ಇದು ಒಂದು 27,000 ತಗೊಂಡಿದ್ದೀವಿ, 18,000 ತಗೊಂಡಿದ್ದೀವಿ, 18,000 ಆಗಿದೆ.
27,000. ಓಕೆ. ಇದು 11,000?
18, 18, 15, 18, 17.
15, 18, ಸಾರಿ 18. ಓಕೆ. ಹಾಂ 17.
ಚೆನ್ನಾಗಿದೆ ರೇಟ್.
ಚೆನ್ನಾಗಿ ರೇಟ್ ಇದೆ. ನಿಮಗೆ ಈ ಮಾರ್ಕೆಟ್ ಹೆಂಗೆ ಗೊತ್ತಾಯ್ತ್ರಿ?
ಇದು ನಾವು ನೋಡ್ತಾ ಇದ್ದೀವಿ ನಿಮ್ಮ ನೇಚರ್ ಲವರ್ಸ್ ಟಿವಿ.
ನೇಚರ್ ಹೌದು, Nature lover Karnataka channel ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಅವರು ನಮ್ಮ ಚಾನಲ್ ನೋಡಿ.
ಹೌದೌದು,
ಈಗ ಜಸ್ಟ್ ನಾ ಮಾತಾಡ್ಮೇಲೆ ನಾನು ಧ್ವನಿ ನೋಡ್ಕೊಂಡು
ಚೆನ್ನಾಗಿದೆ. ನೀವು ಈ ಚಿಕ್ಕ ದುರ್ಗ ಎಲ್ಲ ಕಡೆ ನೀವು ಯಾ
ವಿಡಿಯೋ ಮಾಡಿರಂತ ಚೆನ್ನಾಗಿ. ಒಟ್ಟು ನಮ್ದು ಯೂಸ್ಫುಲ್ ಇದೆ ವಿಡಿಯೋ. ಓಕೆ. ಏ ಹಂಗೆ ಕೂಗ್ತಿ
52 ಕೊಡ್ರಿ, 52.
ನಮಸ್ತೆ, ಆರಾಮಿದ್ದೀರಿ? ಎಷ್ಟಿಗಾದು ಜೋಡಿ ಇವು? 52,000 ರೂಪಾಯಿ ಅದು. ಓಕೆ, 52,000 ರೂಪಾಯಿ ಅದು. ಎರಡೆರಡಲ್ಲ. ಓಕೆ, ನೀವು ಎಷ್ಟು ಮಾರೀರಿ ಇವತ್ತು? 15 ಮಾರೀರಿ. ಬರ್ತಡೇ ಆಗಿದ್ದು ಒಟ್ಟು. ಓಕೆ. ಏ ಡ್ಯಾನ್ಸಿಂಗ್ ಬೀರಾ, ಡಿಂಗ್ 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 ಅಂತ ಜಲ್ದಿ ಹೊಡೋದು. ನಿಮ್ಮವೇನ್ರಿ ಮರಿ ಅವು ಕೊಟ್ಟಿದ್ದು?
ನೋಡ್ರಿ ನಮ್ಮ.
ಬರ್ತಡೇ ಆಗಿದ್ದು ನಿಮ್ದು? ಬರ್ತಡೇ ಆಗಿತ್ತು ಹಂಗಂದ್ರೆ?
ಹಾ, ಈಗ ಮುಗಿತಲ್ರಿ.
ಹೌದು ಹೌದು. 4 2 2 2 2.
52. 52,000.
ಹೌದು. ನಮಸ್ತೆ ರೀ, ಆರಾಮಿದ್ರಿ? ಮಿಸ್ಟರ್ ತುಂಬಿಗಿರಿ.
ಬರ್ರಿ ಮಾಲಕ್ರ.
ಎಷ್ಟು ರೀ ಇದು?
ಇದು 28 ಹೇಳ್ತಾವ ಸರ.
28,000 ರೂಪಾಯಿ.
ಹೌದ್ರಿ.
ಓಕೆ, ಚೆನ್ನಾಗಿದೆ.
25ರ ಮ್ಯಾಗ ಏನ್ ಬಂದ್ರು ಕೊಡೋದ್ರಿ ಸರ.
ಓಕೆ, 25 ಮೇಲೆ ಬಂದರೆ ಯಾರನ್ನ ಕೊಡೋದು.
ಹ್ಞೂ ರೀ ಅಣ್ಣಾರ.
25 ಫೈನಲ್.
ಹೌದು ಸರ.
ಆಮೇಲೆ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ ನೋಡ್ರಿ. ಏನು ಚಾನಲ್ ಸರ್ ನಿಮ್ದು?
Karnataka farming, Karnataka farming,
ಹಾಂ, Karnataka farming ಅಂತ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಇವರು ಆ ಸೈಡ್ ಮಾಡ್ತಾರೆ. ಯಾವ ಸೈಡ್ ಮಾಡ್ತೀರಿ ವಿಡಿಯೋ ನೀವು ಜಾಸ್ತಿ?
Shikaripura, Honnalli
ಹಾಂ, ಆ ಸೈಡಿಂದ ವಿಡಿಯೋ ಮಾಡ್ತಾರೆ. ಯಾರು ಇವ್ರ ಚಾನಲ್ subscribe ಮಾಡಿಲ್ಲ, ಚಾನಲ್ subscribe ಮಾಡ್ಕೊಳ್ರಿ, ಇವ್ರಿಗೂ ಸಪೋರ್ಟ್ ಮಾಡ್ರಿ. ಓಕೆ, ಇವ್ರ ಚಾನಲ್ ಬೇಕಾದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಭಾಳ ಜನ ಹೇಳತ್ತೀರಿ ಶಿಕಾರಿಪುರ ವಿಡಿಯೋ ಮಾಡ್ರಿ ಅಂತ. ನನಗೆ ಭಾಳ ದೂರ ಆಗ್ತೈತಿ. ಇವರೇ ನಮಗೆ ಬೇಕಾದ್ರೆ ವಿಡಿಯೋ ಮಾಡಿ ಕಳಿಸ್ತಾರೆ ನೋಡಿ. ಶಿಕಾರಿಪುರ ನಮ್ಮ ಚಾನಲ್ ಮೇಲೆ ಬರ್ತೈತಿ, ವಿಡಿಯೋ ಮಾಡಿ ಕಳಿಸ್ತಾರೆ. ಓಕೆನಾ? ಓಕೆ, ಇವ್ರ ಚಾನಲ್ subscribe ಮಾಡ್ಕೊಳ್ರಿ.
ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಓಕೆ, ಇಲ್ಲಿ ನೋಡ್ರಿ ಎಷ್ಟು ದೊಡ್ಡದೈತಿ. ಜಿ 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 ಅಣ್ಣ ಬಾಂಡ್ ಭಾರಿ ದೊಡ್ಡದೈತಿ ನೋಡ್ರಿ ಇದು. ಒಂದು 100 kg 110 kg ಜಿಂದ ಇರ್ಬೋದು ನೋಡ್ರಿ ಇದು. ಹೈದರಾಬಾದಿ. ಹೌದೇನ್ರಿ ಗುರುಗಳೇ?
ನಮಗೂ ಅದನ್ನ ಕೇಳಕ್ ಕುಂತೊಬ್ರು ರೇಟ್ ಹೇಳಿದ್ರನ್ನ ನಿಲ್ಲೋದಿಲ್ಲ, ಹಂಗೈತಿ ಈಗ ಅದು.
ಏನು ಎಷ್ಟಂದ್ರೆ ರೇಟ್ ರೀ?
ಎಷ್ಟು ಹೇಳ್ತಾರನ್ರಿ ಅವ್ರು? ಆಯ್ತಾ, ರೇಟ್ ಎಷ್ಟು ಹೇಳ್ರೈತಿ?
ನೀವು
60,
60,000 ರೂಪಾಯಿ ಅಂದ್ರೆ ಓಕೆ. 60,000.
50,000 ಬಂದ್ರೆ ಬಿಡ್ತಾರ ಅವ್ರು.
67 ಆ ಥರ ಇನ್ನೂ ಕಡಿಮೆ ಮಾಡ್ತಾರೆ ಯಜಮಾನ್ರು. ಮತ್ತು ಈ ರೇಟ್ ಹೇಳಿದ್ದೆ ಓಕೆ, 60,000 ಓಕೆ ನೋಡ್ರಿ. ರೇಟ್ ಭಾಳ ಚೆನ್ನಾಗಿತ್ತು. 100 ಕಿಲೋ ಮೇಲೆ ಐತೆ ನೋಡ್ರಿ ಇದು. ಅಣ್ಣ, ನೀವು ಕುರಿ ಕಾಯರ ನೀವು?
ಹ್ಞೂ
ಹಾಂ, ಇವು ಬರ್ರಿ ಇಲ್ಲಿ ಒಂದು ನಿಮಿಷ. ಇಲ್ಲಿ ಇವು ಕೆನ್ ಮರಿದಾವಲ್ಲ, ಇವು ಕ್ರಾಸಿಂಗ್ ಬಿಡ್ಕಂತಿರಲ್ಲ, ಏನು ನೋಡ್ತೀರಿ ನೀವು? ಸ್ವಲ್ಪ ಹೇಳ್ರಿ.
ಇವು ಕ್ರಾಸಿಂಗ್ ಬಣ್ಣ
ಈ ಬಣ್ಣ ಎಂಥ ಬಣ್ಣ?
ಈಗ ಎಳಗದ ಕತ್ತರ್ಸಕ್ ಬರಲ್ರಿ.
ಹಾಂ ಹಾಂ ಹಾಂ, ಹೇಳಗ ಹೌದು.
ಎಳಗದ ಎಳಗಂದಾಗ ಕುರಿ ಯಾರಿಗೆ ಕತ್ತರ್ಸೋದು ಹಗರಾಕತಿ.
ಹ್ಞೂ
ಆ ಬಳಿಕ ಇದ್ರದ ಡಿಮಾಂಡ್ ಈಗ ಇದ ಜಾಸ್ತಿ ಐತಿ, ಡಿಮಾಂಡ್ ಜಾಸ್ತಿ ಐತಿ.
ಹೌದೌದೌದೌದು, ಡಿಮ್ಯಾಂಡ್ ಜಾಸ್ತಿ ಐತೆ ಹೌದಿಲ್ರಿ? ಹಾಂ ಹಾಂ ಹಾಂ. ಈಗ ನೋಡ್ರಿ, ಇವ್ರು ಕುರಿ ಕಾಯರು ಇವರಿಂದ ಜಾಸ್ತಿ ನಮಗೆ ಗೊತ್ತಿರಲ್ಲ. ಯಾಕಂದ್ರೆ ಇವ್ರು ಅದೇ ಕೆಲಸ ಮಾಡ್ರ ಪಾಪ, ವರ್ಷ ಇಡೀ ಇದೇ ಮಾಡೋದು, ಬ್ರೀಡಿಂಗ್ ಮಾಡ್ತಾರ, ಮರಿ ಮಾಡ್ತಾರ. ಬ್ರೀಡಿಂಗ್ ಮಾಡಿಸ್ಬೇಕಂದ್ರೆ ಫಸ್ಟ್ ಗಂಡು ಹೆಂಗಿರ್ಬೇಕಂದ್ರೆ ಅದೇ ಆರಿಸ್ಬೇಕು ಮೇನ್. ಹಂಗಾಗಿ ಇವ್ರು ಗಂಡು ಆರಿಸ್ತಾರ ನೋಡ್ರಿ ಹೇಳತ್ತಾರ. ಮತ್ತೇನ್ ನೋಡ್ತೀರಣ್ಣ ಅದ್ರದ್ದು?
ಮತ್ತೇನು ಇಷ್ಟ ರೀ, ಅದನ್ನ ಜೋಪಾನ ಮಾಡೋದು, ಕಲರು, ಬಣ್ಣ, ಜಾತಿ.
ಕಲರ್, ಬಣ್ಣ, ಜಾತಿ. ಜಾತಿ ಹೌದು. ಈಗ ನೋಡ್ರಿ ಮುಂದೆ ಹೆಂಗ್ ಮರಿ ಬರ್ತಾವಂತ ಅದ್ ನೋಡ್ತೀರಾ ನೋಡ್ರಿ.
ಹ್ಞೂ ರೀ.
ಮೊನ್ನೆ ಈ ಟೈಪ್ ಹೇಳಿದೆ ನಾನು, ಇವು ಜಾತಿ ಮರಿಗೆ ರೇಟ್ ಬೇರೆ, ಆಡ್ಸೋ ಮರಿಗೆ ಬೇರೆ, ಕೊಯ್ಯ ಮರಿ ಬೇರೆ. ಆರಾಮಿದ್ರಣ್ಣ? ಇವೆಲ್ಲ ಡಿಫ್ರೆಂಟ್ ನೋಡ್ರಿ. ಯಾಕಂದ್ರೆ ಇವರಿಂದ ಜಾಸ್ತಿ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ವರ್ಷ ಇಡೀ ಕುರಿ ಕಾಯರಿ ಇವರು. ಈಗ ಇವ್ರಿಗೆ ಗೊತ್ತದು ಜಾತಿ ಏನಂತ. ಮತ್ತೇನ್ರಿ ಗೌಡ್ರೆ, ಬರ್ರಿ ಇಲ್ಲ. ನಮಸ್ತೆ, ಆರಾಮಿದ್ದೀರಿ? ಏನ್ ರೇಟ್ ಅಂತೀರಿ ಇವು?
ಇದ್ರಿ 75.
ಹ್ಮ್ 75. ಇದು 75.
ಇದು 75 ರೀ.
ಇವ್ರು ನೋಡ್ರಿ ವರ್ಷ ಇಡೀ ನಮ್ಮ ಮನೆ ಕಡೆ ಇರ್ತಾರೆ ಇವ್ರು ಕುರಿ ಕಾಯರೆ. ಹೌದಾ? ನಮ್ಮ ಮನೆಯಿಂದನೇ ಇರೋದು ಹೌದಲ್ಲ ಅಣ್ಣ ನೀವು? ಯಾಕ ಅಲ್ಲೇ ಕುರಿ ತರಬಾರಿ ಇವ್ರು. ಇವ್ರಿಗೆ ಕೇಳಂತಾಳ್ರಿ ಅಣ್ಣ, ನೀವು ಕುರಿಗೆ ನಿಮ್ಮ ಎಷ್ಟಿದಾವ್ ನಿಮ್ಮ ಕುರಿ?
300.
ಹಾ, 300 ಇದಾವ.
300.
ಇದ್ರೊಳಗೆ ಏನ್ ನೋಡ್ತೀರಿ ನೀವು ಕಲರ್? ನೀವು ಗಂಡ ಆರಿಸ್ಬೇಕಂದ್ರೆ ಹಾ ಬಣ್ಣ ನೋಡ್ತೀರಿ, ಮತ್ತೆ
ಬಣ್ಣ ನೋಡಿದ್ವಿ, ಬಣ್ಣ ಬಣ್ಣ ಹೈಟು.
ಹೈಟ್, ಲೆಂತ್, ಜಾತಿ ನೋಡ್ದ ನೋಡ್ರಿ. ಈಗ ಲಾಸ್ಟ್ ಟೈಮ್ ನಾ ಹೇಳಿದ್ದೆ ನಾನು, ಇವ್ರು ಈ ಟೈಪ್ ಅಂತ ಯಾಕೆ ಅಷ್ಟು ರೇಟ್ ಅಂತ ಕಮೆಂಟ್ ಮಾಡಿದ್ರು ಭಾಳ ಜನ. ಈಗ ನೋಡ್ರಿ ಇವ್ರು ನಮ್ಮ ಮನಿ ಕರೆಕ್ಟ್, ನಾನು ಸುಳ್ಳು ಹೇಳಿದಿಲ್ಲ, ನಮ್ಮ ಮನಿ ಹಿಂದೆನೇ ಇರೋದು ಇವ್ರು. ಯಾಕಂದ್ರೆ ನಾವು ಫ್ರೀ ಟೈಮ್ ಅಲ್ಲೇ ಹೋಗಿ ಕೂತ್ಕೊಂತೀನಿ, ಭಾಳ ವರ್ಷ ಅಂತ ಗೊತ್ತಿದಾರೆ ಅಣ್ಣ ನನಗೆ. ಈಗ ನೋಡ್ರಿ ಅವರು ತಗೊಳಕ್ ಬಂದಾರೆ, ಈಗ ಅವರೆಲ್ಲ ನೋಡ್ತಾರೆ ಎಲ್ಲ. ಈಗ ಇಲ್ಲೇ ಇವರೆಲ್ಲ ಕುರಿಕಾರ ಇಲ್ಲೇ ಹಾಕಿರ್ಬೇಕ, ಇದು ಅಷ್ಟು ಇಂಪಾರ್ಟೆಂಟ್ ಇದೆ ಅಂತ ಇಲ್ಲಿ ಕೂತ್ಕೊಂಡಾರೆ. ಇಲ್ಲಾಂದ್ರೆ ಅಲ್ಲಲ್ಲೇ ಹೋಗಿ ನೋಡ್ಬೋದು. ಇದೆಲ್ಲ ಕೆಂದ ಭಾಳ ಇದೆ ನೋಡ್ರಿ, ಇಲ್ಲಿ ಅಲ್ಲಿ ಭಾಳ ಇದೆ ಕೆಂದ ವೈಟ್. ಇದು ಎಷ್ಟಣ್ಣ ರೇಟ್? 75,000 ರೂಪಾಯಿ. ಇದು ಏನಪ್ಪ ಮೇನ್ ಜಾತಿಗೆ ಹಿಡ್ಕೊಳ್ರಿ ಹಂಗೆ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಹಾ ಆಯ್ತು ಕೊಡ್ತೀನಿ. ಏನಪ್ಪ ಆರಾಮಿದೆ? ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ, ಇದು ಭಾಳ ಚೆನ್ನಾಗಿದೆ. ಕ್ರಾಸಿಂಗ್ ಬಿಡ್ಕಂದ್ರೆ ಇಂಥ ಮರಿ ಬಂದ್ರೆ ಭಾಳ ಚೆನ್ನಾಗಿದೆ. ये सभी रेट ज़्यादा है, ये सब ब्रीडिंग के लिए यूज़ करती है. हाँ, ये सब ज़्यादा 40-50 हजार ರೂಪಾಯಿ. ಈಗ ನೋಡ್ಕಂದ್ರ ನಾನು ಯಾವುದೇ ವಿಡಿಯೋ ಮಾಡಿದ್ರು ಅದ್ರದ್ದು ಇನ್ಫಾರ್ಮೇಶನ್ ಇಲ್ಲ ಸುಮ್ಮನೆ ಮಾತಾಡ್ಕೊಂಡು ಹೋಗಲ್ಲ. ಯಾಕಂದ್ರೆ ವಿಡಿಯೋ ಮಾಡ್ಮೇಲೆ ಅದ್ರ ಮಾಹಿತಿ ಇದ್ಮೇಲೆ ಮಾತಾಡೋದು ನಾನು, ಹೌದಾ? ಈಗ ಓತ ಅಂದ್ಮೇಲೆ ಭಾಳ ಇದಾವೆ. ಈ ಓತ ಏನಿದೆ, ಇದು ಓತದ ವ್ಯಾಲ್ಯೂನೇ ಬೇರೆ ಐತೆ, ನನಗೆ ಗೊತ್ತೈತೆ ಅದು ಈ ಓತ ವ್ಯಾಲ್ಯೂ ಐತೆ ಅಂತ. ಮತ್ತು ಇವು ಕುರಿ ಏನೋ ಗೊತ್ತಿದಾವೆ. ಈಗ ಭಾಳ ಜನ ಅತಿ ಜಾಣ್ರು ಇರ್ತಾರಲ್ಲ, ಅತಿ ಬುದ್ಧಿವಂತರು ಇರ್ತಾರಲ್ಲ, ಅವ್ರು ಕಮೆಂಟ್ ಮಾಡ್ತಾರೆ. ಓಕೆ, ಅತಿ ಬುದ್ಧಿವಂತರಲ್ಲ ಅವ್ರು ಕಮೆಂಟ್ ಮಾಡ್ತಾರೆ. ಇದು ಜಾತಿ ಏನು ನೋಡ್ರಿ, ಇದು ನೋಡ್ರಿ ಹಂಗೆ ಇಡ ಹಿಡ್ಕ ಹಿಡ್ಕ ಹಿಡ್ಕ. ಇದು ನೋಡ್ರಿ ಹಂಗೈತಿ. ಇವು ಜಾತಿ, ಕಲರ್, ಬಣ್ಣ, ಹೈಟ್, ಲೆಂತ್, ಇದಕ್ಕೆ ದುಡ್ಡು. ಈಗ ಆಡ್ಸೋ ಟಗರಿಗೆ ಹೆಂಗ ಆಡ್ತಾವ ಅಂತ ಹೇಳಿ ದುಡ್ಡು ಕೊಡ್ತಾರಲ್ಲ, ಹಂಗಿದು ಜಾತಿಗೆ, ಇದು ಕ್ರಾಸಿಂಗಿಗೆ ದುಡ್ಡು ಇದು. ಮತ್ ಕೊಯ್ಯವು ಇದೆಲ್ಲ ಕೊಯ್ಯವು ಬೇರೆ ಬರ್ತಾವ, ಕೊಯ್ಯವು ಇದೆಲ್ಲ ಅವು ಬೇರೆ ಇರ್ತಾವ. ಇದು ನೋಡ್ರಿ ಈ ಬಣ್ಣ ಹೆಂಗೈತೆ ನೋಡ್ರಿ. ಎಷ್ಟು ರಜಾ ರೇಟ್ ಇದೆ?
85.
85,000 ರೂಪಾಯಿ ನೋಡ್ರಿ. ಭಾಳ ಚೆನ್ನಾಗೈತೆ. ಇಲ್ಲಿ ನೋಡ್ರಿ ಇವೆಲ್ಲ ಕುರಿಕಾರ. ನೀವು ಕುರಿಕಾರ ಹೌದಿಲ್ರಿ? ಹಾ ನೋಡ್ರಿ ಎಷ್ಟಿದಾವ ಕುರಿ ನಿಮ್ಮವು? 300 ಇದಾವ ಅಂತ ನೋಡ್ರಿ. ಏನ್ ಲೆಂತ್ ಐತಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಇವರೆಲ್ಲ ಕುರಿಕಾರ ನೋಡ್ರಿ ಎಲ್ಲ.
ಇವು ಓಸು ಇಲ್ಲೇ ನಿಂತ್ಕೊಂಡ್ರ. ಕುರಿ ಕಾರ್ ಎಷ್ಟು ಜನ ಇದಾರೆ ಇಲ್ಲಿ ನಿಂತ್ಕೊಂಡಾರ. ಇಲ್ಲಿ ಯಾಕೆ ನಿಂತ್ಕೋಬೇಕಲ್ಲ, ಅಲ್ಲೇ ಹೋಗಿ ತಗೋಬೋದಲ್ಲ, ಬೇರೆ ಬೇರೆ ತಗೋಬೋದಲ್ಲ, ಹೌದಿಲ್ಲ ಅಣ್ಣ? ಕೆಂದ್ ಮರಿ ಭಾಳ ಇದಾವ, ಬೇರೆ ತಗೋಬೋದು, ಇದೇ ಯಾಕೆ ತಗೋಬೇಕು ನೀವು? ಇವು ಜಾತಿ ಬಣ್ಣ ಅದು ಇದಾವ ಅಂತ, ಹೌದಿಲ್ರಿ?
ಮತ್ತೆ
ಇಲ್ಲಿ ನೋಡ್ರಿ, ಇವರು ಕುರಿ ಕಾರ್ ಇಲ್ಲಿ ಚಪ್ಲಿ ನೋಡ್ರಿ ಗೊತ್ತಾಗ ಚಪ್ಲಿ ಏ ಇಂಥ ಹಾಕಿರಲ್ರಿ, ಚಪ್ಲಿ ದಪ್ಪ ಹಾಕ್ಬೇಕ್ರಿ ನೀವು.
8 ದಿನ ಮಳೆ ಹತ್ತಿದ್ರ ಹತ್ತಿದ್ದ ಕತ್ತಿ ದೂರದವು.
ಸರಿ, ಇವೆಲ್ಲ ಕಲರ್ ಜಾತಿ ಬಣ್ಣಾಗಿ ನೋಡ್ರಿ ಎಲ್ಲ. ಕುರಿ ಕಾರ್ ಇದಲ್ಲ, ಯಾರು ದುಡ್ಡು ಹಾಕಲ್ಲ, ಅವ್ರ ಹಂಗ್ ದುಡ್ಡು ಹಾಕ್ತಾರ ನೋಡ್ರಿ. ಯಾಕಂದ್ರೆ ಬ್ರೀಡಿಂಗ್ಗೆ 100 100 200 300 ಫಿಮೇಲ್ಸ್ ಇರ್ತಾವು. ಫಿಮೇಲ್ಸಿಗೆ ಒಬ್ಬನೇ ರಾಜ ಇರೋದು, ಹೌದಾ? ಒಂದೆರಡು ರಾಜ ತಗೊಂತಾರ ಅಷ್ಟೇ. ಹಂಗಾಗಿ ಮರಿ ಮುಂದೆ ಹೆಂಗ್ ಬರ್ತಾವ ಅದೇ ಮೇನ್ ಅವ್ರಿಗೆ. ಇಲ್ಲಿ ಮೇನ್ ದುಡ್ಡು ಹಾಕಿದ್ರೆ ಅಲ್ಲಿ ಮುಂದೆ ಮಾಡ್ತಾವ ಅಂತ ಅವ್ರಿಗೆ ಒಂದ್ ಇದು ಇರ್ತೈತಿ ಭರೋಸೆ. ಹಂಗಾಗಿ ಅದು ನೋಡ್ರಿ ಇಲ್ಲಿ 70 ಟಗರೆ ಕೊಡಲ್ಲ.
70 ಟೆಗರ ಕೊಡಲ್ಲ.
ಅವ್ರು ಎಷ್ಟಿಗೆ ಕೇಳತ್ತಾರಣ್ಣ?
45ಕ್ಕೆ.
45 ಕೇಳದ ನೋಡ್ರಿ ಇಲ್ಲಿ. 45 ಕೇಳಿದ್ರೆ 70 ಕೊಡಲ್ಲ ಅಂತಾರ. ಭಾಳ ಚೆನ್ನಾಗಿ ನೋಡ್ರಿ. ನಮ್ಮ ಚಾನಲ್ ಭಾಳ ಜನ ಕುರಿ ಕಾರ್ ನೋಡ್ತಾರೆ. ನಿಮ್ಮ ನಂಬರ್ ಹೇಳ್ಬಿಡ್ರಿ, ಯಾರೇ ಇದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂತಾರ ಒಂದ್ಸಲಿ.
9900249255.
55
9900249255.
ಯಾರ ಇದ್ರೆ, ಏನ್ ಹೆಸರು ನಿಮ್ದು?
Prasan.
Prasanna. Prasanna ಅಂತ ಯಾರ ಇದ್ರೆ ಬೇಕಾ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಕುರಿ ಕಾರ್ ಯಾರ ಇದ್ರೆ ನೋಡ್ರಿ, ಡೈರೆಕ್ಟ್ ಇವ್ರಿಗೆ ಮಾತಾಡ್ಕೊಡ್ರಿ. ವಿಡಿಯೋ ಫೋಟೋ ಹಾಕ್ತೀರಣ್ಣ ಅವ್ರಿಗೆ ಬೇಕಾದ್ರೆ? ಹಾಕ್ತಾರೆ, ಬೇಕಾದ್ರೆ ಮಾತಾಡ್ಸ್ಕೋಬೋದು ನೋಡ್ರಿ. ಮತ್ತೆ ಇವ್ರು ಗ್ಯಾರಂಟಿ ಪಾರ್ಟಿ, ಯಾಕಂದ್ರೆ ನಾನು ಸುಳಿಬಾವಿ ಆ ಕಡೆ ಅಮೀನ್ ಗಡೆ ಎಲ್ಲ ಹೋಗ್ತೀನಲ್ಲ, ಇವರೆಲ್ಲ ವ್ಯಾಪಾರ ಮಾಡಾರೆ. ಇವ್ರ ಮನೆಯೊಳಗೆ ಒಂದ್ಸಲಿ ನಾವು ಕುರಿ ಕಟ್ಟಿ ಒಂದ್ ದಿವಸ ಇದ್ ಬಂದಿವಿ, ಇವ್ರ ಮನೆಯೊಳಗೆ ಇದ್ ಬಂದಿವಿ, ಅಣ್ಣ ಮನೆಯೊಳಗೆ. ಈ ಕಡೆ ತಿರ್ಗಿಸಿ, ಈ ಕಡೆ ತಿರ್ಗಿಸು. ಹಾ, ಈ ಕಲರ್ ನೋಡ್ರಿ ಹೆಂಗೈತಿ. ಎಸ್ಪೆಷಲಿ ಬ್ರೀಡಿಂಗ್ ಅಂದ್ರೆ ಸಂತಾನ ಉತ್ಪತ್ತಿ, ಕ್ರಾಸಿಂಗ್ ಮಾಡ್ಸಕ್ಕೆ ಇದೇ ಯೂಸ್ ಆಗೋದು ನೋಡ್ರಿ. ಇಲ್ಲಿ ನೋಡ್ರಿ, ನಮ್ ಕುರಿ ಕಾರ್ ಇದಾರಲ್ಲ, ಮನೆ ಕಡೆ ಇದಾರಲ್ಲ ಇವರು, ಇವರಿಗೆ ಒಂದು 55,000 ರೂಪಾಯಿ ಕೊಡ್ಸ ನೋಡ್ರಿ. ಇಲ್ಲಿ 55,000 ರೂಪಾಯಿ ವ್ಯಾಪಾರ ಆಯ್ತು. 75,000 ರೂಪಾಯಿ ಹೇಳಿದ್ದ, 55ಗೆ ವ್ಯಾಪಾರ ಆಯ್ತು ನೋಡ್ರಿ. ಓಕೆ,
ಫೋನ್ ನಂಬರ್ ನಂದು 4-5 ವರ್ಷ ಬಾಳೆ ಮಾಡಿದ್ರೆ ಬಂದು ನಿನ್ ಗಂಟು. ಈಗೇನು ಹಳೇದಲ್ಲಪ್ಪ ಅಲ್ಲ.
ಏ ಮತ್ತೆ ಕಾನಿ ಹೇಳ್ತಿ ಬಿಡ, ಈಗ ಆಗೈತೆ, ಆಗಿದ್ ಬಿಡು, ಆಯ್ತು ಬಿಡು, ನೋಡೋರ್ ಬಿಡೋರು ಎಲ್ಲ ನೋಡೋರ್ ಮರಿ ಬಿಡು.
ಇದು ಅಂತ ಅಂದ್ರೆ ನೋಡ್ರಿ, 50,000 ರೂಪಾಯಿಗೆ ತಂದ್ರೆ ಅವ್ರು. ಮುಗೀತು 50,000 ರೂಪಾಯಿ.